ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಶುಭವ ಅಥವಾ ಅಶುಭವ ಅಂಥೇಳಿ ನಾನು ನಿಮಗೆ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಕಟಕ ರಾಶಿಯವ್ರಿಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಕಷ್ಟ ಸಂಕಷ್ಟವನ್ನು, ಪ್ರಮುಖ ಶತ್ರು ಬಾಧೆಗಳನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಸಹಿಸಿಕೊಂಡು ಸಾಕಾಗ್ಬಿಟ್ಟಿದೆ. ಯಾವಾಗ ಒಳ್ಳೆ ದಿನ ಬರುತ್ತೆ, ಯಾವಾಗ ಋಣಮುಕ್ತನಾಗಿ ಬದುಕ್ತೇನೆ, ಯಾವಾಗ ಉತ್ತಮ ಲಕ್ಷ್ಮಿ ಅನುಗ್ರಹ ಆಗತ್ತೆ ಅಂತ ಮನಸ್ಸಲ್ಲಿ ತುಂಬ ಜನ ಅಂದ್ಕೊಂಡಿದ್ದೀರಾ. ಆ ಕನಸನ್ನು ಕೂಡ ಒತ್ಕೊಂಡಿದ್ದೀರಾ. ಎರಡು ಸಾವಿರದ ಇಪ್ಪತ್ತಾರು ಆ ಕನಸನ್ನು ಭಗವಂತ ಈಡೇರಿಸಿಕೊಡ್ತಾನ ಅಥವಾ ಮತ್ತದೇ ಸಂಕಷ್ಟ ನಷ್ಟದಲ್ಲಿ ದೂರ್ತಾನ ಅಂಥೇಳಿ ತುಂಬ ಜನ ಕನ್ಫ್ಯೂಸ್ ಇದೆ. ಅನುಮಾನ ಸಹಿತವಾಗಿ ಒಂದಷ್ಟು ಭಯ ಕೂಡ ಇರತಕ್ಕಂಥ. ಹಾಗೆಯೇ ಸಂಪೂರ್ಣ ವರ್ಷ ಶುಭವನ್ನು ನೋಡೋಕ್ಕಾಗಲಿಲ್ಲ ಅಂದರೂ ಕೂಡ ವರ್ಷದ ಅಂತ್ಯಭಾಗ ಖಂಡಿತವಾಗಿಯೂ ಎಲ್ಲ ರೀತಿಯ ಶುಭವನ್ನು, ಲಾಭವನ್ನು ನೀವು ಪಡೆದುಕೊಳ್ಬೋದು. ಜನವರಿಯಿಂದ ನಾವು ತೆಗೆದುಕೊಳ್ತಾ ಹೋದರೆ ಖಂಡಿತ ನಾನಾ ರೀತಿಯ ಸಂಕಷ್ಟವನ್ನು ನೀವು ಎದುರಿಸತಕ್ಕಂಥ, ತುಂಬ ಜನಕ್ಕೆ ಸ್ಥಳ ಬದಲಾವಣೆ ಆಗತ್ತೆ, ಮಾಡತಕ್ಕಂತಹ ಉದ್ಯೋಗದ ಕ್ಷೇತ್ರದಲ್ಲಿ ಕಿರಿಕಿರಿ ಉಂಟಾಗತಕ್ಕಂಥದ್ದು, ತುಂಬ ಜನ ಕೆಲಸ ಚೇಂಜ್ ಮಾಡತಕ್ಕಂತಹ, ಕೆಲಸ ಬಿಡತಕ್ಕಂಥ ಸಂಭವ ಕೂಡ ಸೃಷ್ಟಿಯಾಗತ್ತೆ. ಆರ್ಥಿಕ ಮುಂಗಟ್ಟು ನಿಮ್ಮನ್ನು ಕಾಡಿಸತಕ್ಕಂಥದ್ದು, ನಾನಾ ರೀತಿಯ ಚಿಂತೆ ಈ ವರ್ಷ ನಿಮಗೆ ಕಾಡಿಸುತ್ತೆ. ಪ್ರಮುಖ ಈ ಆರು ತಿಂಗಳು ಹೇಳತಕ್ಕಂಥ ಎಲ್ಲ ಸಮಸ್ಯೆಗಳು ಯಥೇಚ್ಛವಾಗಿ ನಿಮಗೆ ಬಾಧಿಸತಕ್ಕಂಥದ್ದು. ವರ್ಕಿಂಗ್ ಎನ್ವೈರ್ಮೆಂಟ್ ಎಷ್ಟು ಹಾಳಾಗ್ಬಿಟ್ಟಿರುತ್ತೆ ಅಂದರೆ ಎಷ್ಟೋ ಜನಕ್ಕೆ ಕೆಲಸಕ್ಕೆ ಹೋಗ್ಬಾರ್ದಪ್ಪ ಅಂತ ಅನ್ನತಕ್ಕಂಥ ಮನಸ್ಥಿತಿ ಬಂದ್ಬಿಡುತ್ತೆ. ಆದರೆ ಇರತಕ್ಕಂಥ ಕಮಿಟ್ಮೆಂಟ್ಗೆ ಕೆಲಸಕ್ಕೆ ಹೋಗಿ ಬರಬೇಕು ಅಂತ ಅನ್ಸುತ್ತೆ, ಅನ್ಸಕ್ಕೆ ಶುರು ಆಗುತ್ತೆ. ನೀವು ಯಾವ ವ್ಯಕ್ತಿಗೆ ಎಷ್ಟು ಸಹಾಯವನ್ನು ಮಾಡ್ತಾ ಇದ್ರೂ ಕೂಡ ಆ ವ್ಯಕ್ತಿ ನಿಮ್ಮ ವಿರುದ್ಧ ವಿಷವನ್ನು ಕಕ್ಕೋದಕ್ಕೆ ಬಿಡೋದೇ ಇಲ್ಲ. ಖಂಡಿತ ನಿಮ್ಮನ್ನ ಎಲ್ಲ ವಿಚಾರಗಳಲ್ಲಿ ವಿರೋಧಿಸ್ತಾ, ನಿಮ್ಗೆ ಗೊತ್ತಿಲ್ಲದ ರೀತಿ ನಿಮ್ಮ ಬೆನ್ನ ಹಿಂದೆ ಮಾತಾಡತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ಈ ವರ್ಷ. ಎಷ್ಟೇ ಆತ್ಮೀಯರು ಅಂತ ನೀವು ಸಹಾಯ ಮಾಡಿದ್ರು ಕೂಡ ಆ ಒಂದಷ್ಟು ಕೈಘಟನೆ ಜೀವನ ನಡೆದಾಗ ನಿಮ್ಮ ಕೈ ಬಿಡತಕ್ಕಂಥ ಚಾನ್ಸಸ್ ಇರುತ್ತೆ. ಆ ಜನರು ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸ್ತಾರೆ. ನಾನಾ ರೀತಿಯ ತೊಂದರೆಗಳನ್ನು, ತಾಪತ್ರಗಳನ್ನು ಶತ್ರುಗಳು ಪ್ರಮುಖ ವರ್ಷದ ಆರು ತಿಂಗಳು ಕೊಡುವಂತರಾಗ್ತಾರೆ. ರಕ್ತದೊತ್ತಡದ ಕಾಯಿಲೆಯಿಂದ ಯಾರು ಆಲ್ರೆಡಿ ಸಫರ್ ಪಡ್ತಾ ಇದ್ದೀರಾ ಅವರು ಜಾಗ್ರತೆ ಇರತಕ್ಕಂಥದ್ದು. ಆ ಸಮಸ್ಯೆ ಉಲ್ಬಣವಾಗತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳು, ಆರೋಗ್ಯದಲ್ಲಿ ಏರುಪೇರುಗಳನ್ನು ಸ್ಟಾರ್ಟಿಂಗ್ ಆರು ತಿಂಗಳು ನೀವು ಅಪೇಕ್ಷೆ ಮಾಡ್ಬೋದು. ಅಂದರೆ ಇರತಕ್ಕಂಥದ್ದು ಅಷ್ಟು ನೆಗೆಟಿವೇ.
ಹೇಗೆ ಡಿಸೆಂಬರ್ ತಿಂಗಳು ನವೆಂಬರ್ ತಿಂಗಳು ಇತ್ತೋ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ನವೆಂಬರ್ ಹೇಗಿತ್ತು ಕಟಕ ರಾಶಿಯವರಿಗೆ, ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಆ ಥರ ನಾಲ್ಕೈದು ತಿಂಗಳು ಅದೇ ಒಂದಷ್ಟು ಗೋಜಲುಗಳು, ಅದೇ ಮನಸ್ತಾಪಗಳು, ಅದೇ ಭಿನ್ನಾಭಿಪ್ರಾಯಗಳು ನಡೀತಾ ಹೋಗ್ತಾ ಇರುತ್ತೆ. ತಿಳಿದಿರಲಿ, ಭಗವಂತನ ಅನುಗ್ರಹ ವರ್ಷದ ಅಂತ್ಯಭಾಗದಲ್ಲಿ ನಿಮ್ಮನ್ನ ಇರತಕ್ಕಂಥ ಅಷ್ಟು ಸಮಸ್ಯೆಗಳನ್ನು ದೂರ ಮಾಡತಕ್ಕಂಥದ್ದು, ಅಷ್ಟು ಸಮಸ್ಯೆಗಳನ್ನು ದೂರ ಮಾಡತಕ್ಕಂಥದ್ದು. ಆದರೆ ಶನಿಶ್ಚರ ಶುಭವನ್ನು ತಂದು ಕೊಡ್ತಾನ ಅಂದರೆ ಈ ವರ್ಷ ಖಂಡಿತವಾಗಿ ಒಂದಷ್ಟು ಅಶುಭವನ್ನು ಕೊಡತಕ್ಕಂಥದ್ದು. ವೃತ್ತಿಪರ ತಿರುಗಾಟಗಳು, ಹಿತಶತ್ರುವಿನ ಕಾಟ, ಅನಿರೀಕ್ಷಿತ ನಷ್ಟ, ಸ್ಥಳ ಬದಲಾವಣೆ, ಆತ್ಮೀಯರ ವಿರೋಧಿಗಳ ಥರ ನಿಮ್ಮನ್ನು ನೋಡತಕ್ಕಂಥದ್ದು, ಯಾವ ಕೆಲಸ ಅಂದ್ಕೊಂಡ್ರೂ ಕೂಡ ಎಲ್ಲ ಕೆಲಸದಲ್ಲೂ ವಿಳಂಬ, ಅಡೆತಡೆಗಳು, ಕೌಟುಂಬಿಕ ಭಿನ್ನಾಭಿಪ್ರಾಯಗಳು, ಕುಟುಂಬದಲ್ಲಿ ಅಶಾಂತಿ, ಇಷ್ಟೆಲ್ಲ ಕಷ್ಟವನ್ನು ಆ ಶನಿ ಭಗವಂತ ಪರೀಕ್ಷೆ ಮೂಲಕವಾಗಿ ನಿಮಗೆ ಈ ವರ್ಷ ಕೊಡತಕ್ಕಂಥದ್ದು. ಹಾಗೆಯೇ ಗುರು ಕಟಕ ರಾಶಿಯಿಂದ ಸಿಂಹರಾಶಿಗೆ ಸಂಚಾರ ಮಾಡಿದಾಗ, ಅಂದರೆ ಅಕ್ಟೋಬರ್ ನಂತರ ಖಂಡಿತ ಕಟಕ ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನವಾಗತಕ್ಕಂಥದ್ದು. ತುಂಬ ಜನಕ್ಕೆ ಮದುವೆ ಯೋಗ ಲಭಿಸುತ್ತೆ, ಕಂಕಣ ಭಾಗ್ಯ ಕೂಡ ಬರತಕ್ಕಂಥದ್ದು. ಕಾರ್ತಿಕ ಮಾಸದಲ್ಲಿ ಕಟಕ ರಾಶಿಯವರು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಯಾರೇ ಮದುವೆ ಆಗಬೇಕು ಅಂದರೆ ಬರೆದಿಟ್ಕೊಳ್ಳಿ, ಪ್ರಾಯಶಃ ಎಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಕಾರ್ತಿಕ ಮಾಸದಲ್ಲಿ ಮದುವೆ ಸೆಟ್ ಆಗತ್ತೆ. ಮಾಡ್ತಕ್ಕಂತಹ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಲಾಭವನ್ನು ನೋಡ್ಬೋದು ಗುರುವಿನ ಅನುಗ್ರಹದಿಂದ. ಮಾನಸಿಕ ಹಿಂಸೆ ದೂರವಾಗುತ್ತೆ, ಕೆಲಸದ ಒತ್ತಡ ಎಲ್ಲವೂ ಕೂಡ ಕಮ್ಮಿಯಾಗಿ ಲಕ್ಷ್ಮಿ ಆಗಮನ ಪ್ರಾರಂಭ ಆಗತ್ತೆ. ಸಾಲವನ್ನು ಒಂದೊಂದಾಗಿ ತೀರಿಸ್ಕೊಳ್ತಾ ಬರ್ತೀರಾ, ಇರತಕ್ಕಂಥ ಕಮಿಟ್ಮೆಂಟ್ಗಳನ್ನ ದೂರ ಮಾಡ್ಕೊಳ್ತೀರಿ, ಎಲ್ಲ ರೀತಿಯ ಅನುಕೂಲಗಳನ್ನು ಪಡೆಯುವಂತರಾಗ್ತೀರಿ. ಹಾಗೂ ಯಾವ ಸಫರನ್ನು ವರ್ಷದ ಆರಂಭದಲ್ಲಿ ಪಟ್ಟಿದ್ರೋ ಅಷ್ಟೇ ಆರಾಮ್ಸನ್ನು, ಅಷ್ಟೇ ನೆಮ್ಮದಿಯನ್ನು ವರ್ಷದ ಅಂತ್ಯಭಾಗದಲ್ಲಿ ನೀವು ಕೈಗಿಡಿಸ್ಕೊಳ್ತೀರಿ. ಖಂಡಿತವಾಗಿಯೂ ಕಟಕ ರಾಶಿಯವರಿಗೆ ವರ್ಷದ ಅಂತ್ಯಭಾಗ ಶುಭವನ್ನು ಕೊಡತಕ್ಕಂಥ ಭಾಗವಾಗಿರುತ್ತೆ. ನಾನಾ ರೀತಿಯ ಸುಖವನ್ನು, ನಾನಾ ರೀತಿಯ ಶುಭ ಕಾರ್ಯಕ್ರಮ ಭಾಗವಹಿಸುವಂಥ ಒಂದಷ್ಟು ಅನುಗ್ರಹಗಳನ್ನು ಭಗವಂತ ಮಾಡಿಕೊಟ್ಟಿದ್ದ. ಇನ್ನು ಈ ಸಂಪೂರ್ಣ ಭಾಗದಲ್ಲಿ ಗೊಂದಲವಿರುತ್ತಾ, ಈ ಥರ ಸಂತೋಷವಿರುತ್ತಾ ಅಂತ ಹೇಳಿದ್ರೆ ಗೊಂದಲ ಸಹಿತ ಸಂತೋಷ ಇರತಕ್ಕಂಥದ್ದು ತಿಳಿದಿರಲಿ. ಸ್ಟಾರ್ಟಿಂಗ್ ಆರು ತಿಂಗಳು ಎಷ್ಟೇ ನಷ್ಟವಾಗಿದ್ದರೂ, ಹಣಕಾಸಿನ ಮುಂಗಟ್ಟಾಗಿದ್ರು ಕೂಡ ವರ್ಷದ ಅಂತ್ಯಭಾಗದಲ್ಲಿ ಈ ಸಂಪೂರ್ಣ ವರ್ಷದ ಲೆಕ್ಕಾಚಾರ ತೆಗೆದುಕೊಂಡ್ರೆ ಖಂಡಿತ ಲಾಭದಾಯಕ ಸ್ಥಾನದಲ್ಲಿ ಇರ್ತೀರಿ. ಹಣಕಾಸಿನ ವಿಚಾರದಲ್ಲಿ ಈ ವರ್ಷ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕೈ ಮುಂಗಟ್ಟಾದರೂ, ಹಣಕಾಸಿನ ಸ್ವಲ್ಪ ಸಮಸ್ಯೆಗಳಾದರೂ ಕೂಡ ವರ್ಷದ ಅಂತ್ಯಭಾಗದಲ್ಲಿ ಆ ಎಲ್ಲ ಸಮಸ್ಯೆಗಳನ್ನು ನೀವೇ ಮುಂದೆ ದೂರ ಮಾಡ್ಕೊಳ್ತೀರ. ಮುಂದೆ ನಿಂತ್ಕೊಂಡು ಹಿಂದೆ ಮಾಡಿರ್ತಕ್ಕಂಥ ಒಂದಷ್ಟು ಸಾಲವನ್ನು ಕೂಡ ತೀರಿಸ್ಕೊಳ್ತೀರ. ನಾನು ಆಗಲೇ ಹೇಳ್ದಂಗೆ ಈ ವರ್ಷ ಖಂಡಿತ ಪ್ರಶಸ್ತವಾದ ವರ್ಷ.
ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿದೆ. ನೀವು ಯಾವ ರೀತಿ ನಡ್ಸ್ಕೊಳ್ತೀರಾ, ಯಾವ ರೀತಿ ನಡ್ಕೊಳ್ತೀರಾ, ಆ ಥರ ಈ ಸಂಪೂರ್ಣ ವರ್ಷ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಹಾಗೆಯೇ ರಾಹು ಮತ್ತು ಕೇತು ಶುಭವನ್ನು ತಂದು ಕೊಡುತ್ತಾ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ರಾಹು ಎಂಟನೇ ಸ್ಥಾನ ಕುಂಭರಾಶಿ, ಎರಡನೇ ಸ್ಥಾನ ಸಿಂಹರಾಶಿಯಲ್ಲಿರತಕ್ಕಂಥದ್ದು. ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಇಲ್ಲದಿರತಕ್ಕಂತಹ ಒಂದಷ್ಟು ಕಠಿಣ ಪರಿಸ್ಥಿತಿ ಉಲ್ಬಣವಾಗತಕ್ಕಂಥದ್ದು, ನಾನಾ ರೀತಿಯ ಮನಸ್ತಾಪಗಳು, ಆಸ್ತಿ ಡಿವೈಡ್ ಆಗಿ ಕಳೆದುಕೊಳ್ಳತಕ್ಕಂಥ ಚಾನ್ಸಸ್ ಇರುತ್ತೆ. ಎಷ್ಟೇ ಕಷ್ಟಪಟ್ಟರೂ ಕೂಡ ಕೆಟ್ಟ ಮನುಷ್ಯರ ದೃಷ್ಟಿ ಈ ವರ್ಷ ನಿಮಗೆ ಬಾಧಿಸತಕ್ಕಂಥದ್ದು. ಅಂದುಕೊಂಡಂಥ ಕೆಲಸ ಈಡೇರಿದ್ರು ಕೂಡ ನಾನಾ ರೀತಿಯ ಅಡೆತಡೆಗಳು, ನಾನಾ ರೀತಿಯ ಚಾಲೆಂಜಸ್ ನಿಮ್ಮನ್ನು ಈ ವರ್ಷ ಕಾಡಿಸತಕ್ಕಂಥದ್ದು. ಅಂದರೆ ಒಂಥರ ಯೋಚನೆ ಮಾಡಬೇಕಾದ್ರೆ ಕಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಚಾಲೆಂಜಿಂಗ್ ವರ್ಷ ಅಂದರೂ ಕೂಡ ಹೌದು. ಸಂಪೂರ್ಣ ವರ್ಷ ಚಾಲೆಂಜಿಂಗ್ ಆಗಿರುತ್ತೆ ನಿಮಗೆ. ಆ ಚಾಲೆಂಜನ್ನು ಯಾವ ರೀತಿ ಫೇಸ್ ಮಾಡ್ತಾ ಹೋಗ್ತಿರೋ ಅಷ್ಟು ಲಾಭವನ್ನು ನೀವು ಪಡ್ಕೊಳ್ಬೋದು. ಒಂದು ಚಾಲೆಂಜಿಂಗಲ್ಲಿ ಸೋತರೂ ಕೂಡ ಒಂದು ನಾಲ್ಕೈದು ತಿಂಗಳು ಸ್ಟ್ರಕ್ ಆಗತಕ್ಕಂಥ ಚಾನ್ಸಸ್ ಇರುತ್ತೆ ಕಟಕ ರಾಶಿಯವರಿಗೆ. ನೀಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾವು ಯುಗಾದಿ ಪಂಚಾಂಗವನ್ನು ತೆಗೆದು ನೋಡಿದಾಗ ಆಯವ್ಯಯ ಅಂದರೆ ಬಜೆಟ್ ಅಂತ ನಿಮ್ಮ ಆಡು ಭಾಷೆಯಲ್ಲಿ ಹೇಳ್ತೀವಲ್ಲ, ಆ ಥರ ತೆಗೆದು ನೋಡಿದಾಗ, ಕಂದಾಯ ವಿಚಾರ ತೆಗೆದು ನೋಡಿದಾಗ ಲಾಭದಲ್ಲಿದ್ದೀರಿ ನೀವು ಕಟಕ ರಾಶಿಯವರು. ಉತ್ತಮ ಲಕ್ಷ್ಮೀ ಅನುಗ್ರಹವಾಗತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ಆದರೆ ಅದನ್ನು ನೀವು ಯಾವ ರೀತಿ ಉಪಯೋಗಿಸ್ಕೊಳ್ತೀರಿ, ಯಾವ ರೀತಿ ಸಂಪೂರ್ಣ ವರ್ಷವನ್ನು ಪ್ಲ್ಯಾನ್ ಮಾಡ್ಕೊಳ್ತೀರಿ. ನಾನು ಈ ವರ್ಷ ಈ ತಿಂಗಳು ಹೀಗಿದೆ ಆಗಬೇಕು, ಈ ವಿಚಾರದಲ್ಲಿ ಲಾಭವಾಗಬೇಕು, ಈ ವಿಚಾರ ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು, ನನಗೆ ಈ ವಿಚಾರದಲ್ಲಿ ಶಕ್ತಿ ಇಲ್ಲ ಅಂದರೆ ಮತ್ತಿನ್ನೆಲ್ಲೋ ಶಕ್ತಿನ ಕ್ರೋಢಿಸ್ಕೊಂಡು ಅದನ್ನು ನಾನು ನಿಭಾಯಿಸ್ಕೊಳ್ಬೇಕು. ಈ ಥರ ಎಲ್ಲ ಪ್ಲ್ಯಾನ್ಗಳನ್ನು ನೀವು ನೀಟಾಗಿ ಮಾಡ್ಕೊಳತಕ್ಕಂಥದ್ದು. ಸಣ್ಣ ಪುಟ್ಟ ಎಡವಟ್ಟು ದೊಡ್ಡ ಮನಸ್ಥಿತಿಗಳನ್ನು ಹಾಳು ಮಾಡತಕ್ಕಂಥದ್ದಾಗತ್ತೆ. ಸಣ್ಣ ಪುಟ್ಟ ಎಡವಟ್ಟು ಜೀವನವನ್ನೇ ಹಾಳು ಮಾಡತಕ್ಕಂಥ ಸನ್ನಿವೇಶಗಳು ಸೃಷ್ಟಿ ಮಾಡಿಬಿಡುತ್ತೆ. ಹಾಗಾಗಿ ಕಟಕ ರಾಶಿಯವರು ಇಂತಿಷ್ಟು ಕೆಲಸ ಕಾರ್ಯದಲ್ಲಿ ಸ್ವಲ್ಪ ನಿಭಾಯಿಸ್ಕೊಳ್ಳಿ, ಖಂಡಿತ ಆರಾಮ್ಸೆ ಆಗಿರುತ್ತೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಶುಭದ ವರ್ಷ. ಖಂಡಿತವಾಗಿಯೂ ಸರಸ್ವತಿ ಸಹಿತವಾಗಿ ಆ ದಕ್ಷಿಣಾಮೂರ್ತಿ ಅನುಗ್ರಹದಿಂದ ಉತ್ತಮ ಜ್ಞಾನವೃದ್ಧಿ ಆಗತಕ್ಕಂಥದ್ದು, ದೂರದ ಪ್ರವಾಸವನ್ನು ಮಾಡತಕ್ಕಂಥದ್ದು ಅಧಿಕಾರವನ್ನು ಅನುಗ್ರಹವನ್ನು ಭಗವಂತ ಮಾಡಿಕೊಟ್ಟಿದ್ದಾನೆ. ಅಂದರೆ ಅಧಿಕಾರ ಅಂದರೆ ಎಂಥದೇ ಕಷ್ಟವಿದ್ದರೂ ಪರವಾಗಿಲ್ಲ, ಮನಸ್ಸು ಒಂದು ಸ್ವಲ್ಪ ಅರಗ ಅಗರಾಗಲಿ ಅಂಥೇಳಿ ಭಗವಂತನ ಒಂದು ಅವಕಾಶ ಕರುಣಿಸಿಕೊಟ್ಟಿರತಕ್ಕಂಥದ್ದು ನಿಮಗೆ. ನಾನಾ ರೀತಿಯ ಪ್ರೇಕ್ಷಣೀಯ ಸ್ಥಳಗಳನ್ನು, ದೇವರ ದರ್ಶನ ಅಂದರೆ ಕ್ಷೇತ್ರ ದರ್ಶನಗಳನ್ನು ಮಾಡುವ ಮುಖಾಂತರ ನಿಮ್ಮಲ್ಲಿರತಕ್ಕಂಥ ಕರ್ಮವನ್ನು ಕಳ್ಕೊಳ್ತೀರಾ. ಹಾಗೆಯೇ ರಮಣೀಯವಾದ ಸ್ಥಳವನ್ನು ನೋಡಿಕೊಂಡು ಮನಸ್ಸನ್ನು ಕೂಡ ತಿಳಿ ಮಾಡಿಕೊಂಡು ಉತ್ತಮ ಮನಸ್ಥಿತಿಯನ್ನು ವೃದ್ಧಿ ಮಾಡಿಕೊಂಡು ಧನಾತ್ಮಕವಾಗಿ ಮತ್ತೆ ಕೆಲಸ ಕಾರ್ಯದಲ್ಲಿ ತೊಡಗಿಸ್ಕೊಳ್ತೀರಿ. ಯಾರು ಹೊಸ ಕೆಲಸ ಕಾರ್ಯವನ್ನು ಪ್ರಾರಂಭಿಸಬೇಕು ಅಂತಿರ್ತಾರೋ ವರ್ಷದ ಅಂತ್ಯಭಾಗ ತುಂಬ ಸೂಕ್ತವಾದ ದಿನ, ತುಂಬ ಸೂಕ್ತವಾದ ಸಮಯ ಕೂಡ ಆಗೋದು, ತುಂಬ ಸೂಕ್ತವಾದ ತಿಂಗಳು ಅಂತ. ಆ ಸಮಯದಲ್ಲಿ ಶುಭವನ್ನು ಪ್ರಾರಂಭಿಸಿ ಖಂಡಿತವಾಗಿಯೂ ಎಲ್ಲ ರೀತಿಯ ಲಾಭವನ್ನು, ಅಭಿವೃದ್ಧಿಯನ್ನು, ಉತ್ತಮ ಹೆಸರು ಅಂದರೆ ಕೀರ್ತಿ ಸಂಪಾದನೆಯನ್ನು ಮಾಡಿಕೊಳ್ಳೋಣ. ಈ ವರ್ಷ ನೀವು ಮಹಾ ಶನೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು.
ಪ್ರತಿನಿತ್ಯವೂ ಕೂಡ ವಿಷ್ಣು ಸಹಸ್ರನಾಮವನ್ನು ಕೇಳಿ, ಶನೇಶ್ವರ ವಿಷ್ಣುವಿನ ಪರಮಭಕ್ತ ಅಂತ ಕರಿತೀವಿ. ವಿಷ್ಣು ಸಹಸ್ರನಾಮವನ್ನು ಕೇಳ್ಕೊಳತಕ್ಕಂಥದ್ದು ಪ್ರತಿನಿತ್ಯ, ಅದು ಧನಾತ್ಮಕ ಶಕ್ತಿ ಕೂಡ ವೃದ್ಧಿ ಮಾಡತಕ್ಕಂಥದ್ದು ನಿಮಗೆ. ಹಾಗೆಯೇ ಹತ್ರದಲ್ಲಿರತಕ್ಕಂತಹ ಆಂಜನೇಯನ ದೇವಸ್ಥಾನಕ್ಕೋ ಶನೇಶ್ವರನ ದೇವಸ್ಥಾನಕ್ಕೋ ಪ್ರತಿ ಶನಿವಾರದಂದು ಭೇಟಿ ಕೊಡತಕ್ಕಂಥದ್ದು. ಹಾಗೆಯೇ ಅಮಾವಾಸ್ಯೆಯಂದು ವಿಶೇಷವಾಗಿ ಶನೇಶ್ವರನ ವಿಗ್ರಹಕ್ಕೆ ತೈಲಾಭಿಷೇಕವನ್ನು ಮಾಡಿಸತಕ್ಕಂಥದ್ದು, ಬಡವರಿಗೆ ಅನ್ನದಾಸವನ್ನು ಮಾಡತಕ್ಕಂಥದ್ದು. ಖಂಡಿತವಾಗಿಯೂ ಅನ್ನದಾನವನ್ನು ಮಾಡ್ಕೊಳ್ಳಿ, ಶನೇಶ್ವರನ ಎಲ್ಲ ರೀತಿಯ ಅನುಗ್ರಹವನ್ನು ಪಡೆದುಕೊಳ್ತೀವಿ. ಖಂಡಿತ ಈ ವರ್ಷ ನಿಮಗೆಲ್ಲ ರೀತಿಯ ಅನುಕೂಲಗಳನ್ನು ಆ ಮಹಾಶನೇಶ್ವರ ಕರುಣಿಸ್ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮೆಲ್ಲ ಹಿತೈಷಿಗಳು ಸ್ನೇಹಿತರೊಂದಿಗೆ ನಮ್ಮ ಚಾನಲ್ನ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇನೆ. ಶುಭಮಸ್ತು.